ಹಾ, ಅದೇ
ಅದೇ ಆನೆಗುಂದೆ.
ಹಾಂ, ಇದು ಆನೆಗುಂದಿ,
ವಿಜಯನಗರದ ಮುಂಚೆ, ವಿಜಯನಗರದ ನಂತರದ ಅಲ್ಲ, ವಿಜಯನಗರಕ್ಕಿಂತ ಮುಂಚೆ ಇದ್ದ ಸಾಮ್ರಾಜ್ಯ
ಆನೆಗುಂದನೇ.
ಆನೆಗುಂದಿ. ಹಾಂ, ಆ ರಾಜನ ಹೆಸರು ನನಗೆ ಗೊತ್ತಿಲ್ಲ ರೀ.
ಆನೆಗುಂದಿ ಸಾಮ್ರಾಜ್ಯ, ಹದಿಮೂರು ಹದಿನಾಲ್ಕನೇ ಶತಮಾನ.
ಅಲ್ಲಿಂದ್ರ ಏನು ಮಾಡಿದ್ರೆ ಅವನ ಹೊಟ್ಟೆಲೆ ಕರಿಗೌಡ ಕೆಂಚಗೌಡನ ಅಂತ ಇಬ್ಬರು ಮಕ್ಳು.
ಹ್ಮ್ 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 ಹ್ಮ್
ಅವ್ರು ಏನು ಮಾಡ್ರು, ಬಾರಾಮತಿ ನಾಡಿಗೆ ಹೋದ್ರು.
ಬಾರಾಮತಿ.
ಹ್ಮ್
ಕರಿಗೌಡ ಕೆಂಚಗೌಡ ಅವರಂದ್ರೆ ಟುಕ್ ತುಕ್ಕಾಪ್ರಾಯ ಸೋಮರಾಯಣ ಅಂತಾರೆ. ಬಾರಾಮತಿ ಅರಸಿಗೆ ತೇರಾಮತಿ ಗೌರಿ ಅವ್ರಿಗೆ ಹೋಲಿಕೆ ಆಯ್ತು ಬಾರಾಮತಿ ಒಳಗೆ.
ಬಾರಾಮತಿ
ಹ್ಮ್ ಹ್ಮ್
ಅದು ಮಹಾರಾಷ್ಟ್ರ ಬರ್ತದೆ. ಅದನ್ನೆಲ್ಲ ಮಾಡ್ಕೊತ ಟೈಮ್ದಾಗ ತುಕ್ಕಾಪ್ರಾಯನಿಗೆ ಮಕ್ಕಳ ಸಂತಾನ ಇದ್ದಿದ್ದಕ್ಕಲ್ಲ, ಸೋಮರಾಯಗೂ ಮಕ್ಕಳ ಇದ್ದಕ್ಕಲ್ಲ.
ಹ್ಮ್ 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 ಹ್ಮ್
ಅವಾಗ ಏನು ಮಾಡ್ರವ್ರ, ಸೋನಾರ್ ಸಿದ್ದನ ಧ್ಯಾನ ಮಾಡಕ್ಕೆ ಏನ ಮತ್ತು ಸೋಮರಾಯಗೌಡ ಏನಂದ, ನಾವು ಮಕ್ಕಳಲ್ಲಿ ಏಳ್ನೂರು ಕಿಲ್ಲಾ ಹಿಂಡ ಅದನ್ನೆಲ್ಲ ಏನಾರು ಪೂಜೆ ಮಾಡೋದು ಮಕ್ಕಳೆಲ್ಲ ಸೋನಾರ್ ಸಿದ್ಧಗೆ ಭೇಟಿ ಆಯ್ತು.
ಹ್ಮ್ ಹ್ಮ್
ಹ್ಮ್.
ಅವಾಗ ಸೋನಾರ್ ಸಿದ್ಧ ಭೈರವನಂತ ಒಂದು ಜಪಮಣಿ ಮಾಣಿಕ್ ಮಣಿ ಎರಡು ಮಣಿ ಕೊಟ್ಟ ತುಕಾಪ್ರಾಯಗ.
ಹ್ಮ್ ಹ್ಮ್ ಹ್ಮ್
ಕಪ್ರಾಗ ಹೌದು.
ನೀನು ಹನ್ನೆರಡು ವರ್ಷ ತನ ಜಪ ತಪ ಮಾಡಪ್ಪ, ಸಂವಲಾರ್ದಂಥ ಎರಡು ಮಕ್ಳು ಹುಡ್ತಾವ, ಜಾತ ಜೋತಿ ಎರಡು ಮಕ್ಳು.
ಹಾ ಹಾ ಹಾ
ಅವು ಸೋನಾರ್ ಸಿದ್ದನ ವರವನಂದ ಜಪಮಣಿ ಮಾಣಿಕ್ ಮಣಿದಂತ ಮಾಳ ಪುಟ್ ಮಾಣಿಕ್ ಮಣಿದಂತ ಮಾಳ ಪುಟ್ಟದ,
ಮಾಳಪ್ಪ ಮತ್ತು ಜಕ್ಕಪ್ಪ. ಹ್ಮ್.
ಹ್ಮ್.
ಜಪಮಣಿದಂತ ಜಕ್ಕ ಪುಟ್ಟದ.
ಜಕ್ಕಪ್ಪ.
ಓಕೆ ಓಕೆ.
ಅವ್ರು ಹುಟ್ಟಬೇಕಾದ್ರೆ ಕಾರಣ ಏನಂತಂದ್ರೆ, ವಾಣಾಸುರ ದೈತ್ಯನ ವಧ ಮಾಡಿ ಗ್ವಾಡಿಗರಿ ಗುಡದ ಬೀರಾಣ ದೇವರು ಹರ್ಯಾ ಪೂಜೆ ಮಾಡಿ ಚಂಚಕ್ ಸಾಕದು, ಚಂಚಕ್ ಶಿವ ಮಾಡುದು ಹರ್ಯಾ ಸಾಕದು ಬೀರಾಣ ದೇವ್ರು ಉಗ್ರ ಅವತಾರ ತಾಳ್ದು ಉರ್ಗಣಿನ ದೇವ್ರ.
ಹ್ಮ್. ಹಾ ಹಾ
ನೀವು ಬೀರಾಣ ದೇವ್ರು ಮಾಡಿದಾಗ ಗ್ವಾಡಿಗರಿ ಗುಡ್ಡಕ್ಕೆ ಹೋಗಿ ಬಾರ ವರ್ಷ ತಪ್ಪ ಮಾಡಾಕತ್ತಿದ್ದು ಇಲ್ಲಿ ಗ್ವಾಡಿಗರಿ ಗುಡ್ಡದಾಗ.
ಹಾ ಹಾ.
ಗೋಲ್ಗೇರಿ ಗುಡ್ಡ. ಹ್ಮ್.
ಗ್ವಾಡಿಗರು ಗಜಲಿಂಗ ಅನ್ನುವಂಥ ದೈತ್ಯನ ಹೊಡೆದ ಅಲ್ಲಿ ತಪ್ಪಕ್ಕೆ ಕೂತ ಸಂವಿಲಾರ್ದಂಥ ಶಿಷ್ಯ ನನಗೆ ಬೇಕಂತ ಇವ್ರು ತಪ್ಪಾಕ್ ಕೂತಿದ್ದೀವಿ. ಅವಾಗ ಸೋನಾರ್ ಸೀತ ಅವಂಗನ ಹೊರಗೆ ಕೊಟ್ಟ ಸಂವಿಲಾರ್ದಂಥ ಮಗ ಹುಡ್ತಾನಪ್ಪ, ಈ ಜಪ ಮಣಿ ತಗೋ ಮಾಣಿಕ್ ಮಣಿ ತಗೋ, ನಿನ್ನ ಜಪ ಮಾಡು, ನಿನ್ನ ಮಕ್ಕಳು ಜನ್ತಾರ್ತಾನ.
ಓ. ಹಾ. ಹ್ಮ್.
ಮಾಣಿಕ್ಯ ಮನೆಯಿಂದ ಮಳಂಗ್ರೆ ಹುಡ್ತಾನ, ಜಪ ಮನೆಯಿಂದ ಜಕ್ಕಪ್ಪ.
ಜಪ ಮಣಿ ಚಕ್ರ ಬಿಟ್ಟದ.
ಜಕ್ಕಪ್ಪ.
ಹಾ
ಅವಾಗ ಒಂದು ಹನ್ನೆರಡು ವರ್ಷ ತಪ ಮುಗಿತು ಎಲ್ಲೇ ಗ್ವಾಡಿಗರು ಗುಡದಾಗ ಬಿರಾಣ ದೇವ್ರು ಬಾರಾಮತಿ ಒಳಗೆ ಜಕ್ಕಪ್ಪ ಮಾಳಪ್ಪ ಹುಟ್ರ.
ಹಾ ಹಾ
ಬಾರಾಮತಿಗೆ ಬರಗಾಲ ಬಿತ್ತರೆ, ಏಳ್ನೂರು ಕಿಲ್ಲಾರ್ಗಳಿಗೆ ಅನ್ನ ನೀರಲ್ದಂಗೆ ಆತು.
ಹಾ ಹಾ.
ಬಾರಾಮತಿ ಬಿಡ್ಬೇಕಾತ್, ಬಾರಾಮತಿ ಅರಸಿಗೆ ತೇರಾಮತಿ ಗೌಡಿಕೆ ಅದನ್ನೆಲ್ಲಾನು ಬಿಟ್ಟು ಹೆಂಗೆ ಹೋಗೋದಂತ ಅವ್ರಿಗೂ ಭಾಳ ಮನಸ್ಸಿನ ಕಳವಳ ಆಕೈತಿ. ಅವಾಗ ಏನು ಮಾಡಿ ತುಕ್ಕಾಪ್ರಾಯ ಅಮೃತ ಬಾಯಿನ ಇಲ್ಲ ಅರಮನ್ಯಾಗ ಬಿಡುನು, ಈಗ ಏಳ್ನೂರು ಕಿಲ್ಲಾರ ಸಲಕೊಂದು ಬರೋಣ ಜಪಾನ್ ಮಾಡ್ಕೊಂಡು ಬರೋಣ ಮೇವನ ಇರ್ತಾರೆ ಅಂತ ಏಕಂದ್ರೆ ಜಕ್ಕಾಪನ ಮಾಳಪ್ಪನ ಬಿಟ್ಟು ಅವರು ಬರಾಕತ್ರು.
ಹೌದು.
ಜಕ್ಕಾಪ ಮಾಳಪ್ಪ ಆರು ವರ್ಷದಾಗ ಹೊತ್ತತ್ರಿ ಮಾಳಪ್ಪ.
ಹ್ಮ್ ಹ್ಮ್.
ಆ ಟೈಮ್ದಾಗ ಮಾಳಿಂಗರಾಗ ಅವ ಹೊರ ಹೊಂಟಾಗಿಬಿಡ್ತಂತ.
ಹ್ಮ್ ಹ್ಮ್
ಇವ್ರಿಗೆ ಬಿಟ್ಟು ಹೋದಾರ ಹೊಳ್ಳಿ ಬರಂಗಿಲ್ಲ, ಇವ್ರು ಕೂಡ ನಾನು ಹೋಗಿ ಬಿಡ್ಬೇಕು ಅದಾರ.
ಹ್ಮ್.
ಇವ್ರಿಬ್ರು ಅಣ್ಣ ತಮ್ಮ ಓಡಿ ಬಂದ್ರ ಅಲ್ಲಿ ಅಮೃತ ಬಾಯಿ ಕೊಡ್ರ.
ಹೋ ಹೋ ಹೋ.
ಅವಾಗ ಅವ್ರನ್ನ ಕರ್ಕೊಂಬಂದು ಉಮ್ಮಳೆ ಉಮ್ಮರ್ಜಿಗೆ ಮಟ್ಟ ಹಾಕಿರ.
ಹ್ಮ್.
ಮೂರ್ಜಿ.
ಶಾ ಇಲ್ಲಿ ಉಮ್ಮರ್ಜಿಗೆ ಶಾಡ್ ಬಾಬನ ಗುಡ್ಡದ ಮೇಲೆ ಮಳೆ ಆಗಿತ್ತು. ಅಲ್ಲಿ ಮ ಕುಲ್ಲಾರಿಗಳು ಮೇಸ್ಕೊತ್ತ ಇವರು ಜೀವನ ಅಲ್ಲಿ ಮಾಡ್ಕೊತ ನಡೆದ್ರು.
ಓಕೆ ಓಕೆ ಓಕೆ.
ಜಕ್ಕಪ್ಪ ಮಾಳಪ್ಪ ಸಣ್ಣವ್ರಿದ್ರು.
ಹ್ಮ್
ಆ ಟೈಮ್ದಾಗ ಇವು ಆಕಳುಗಳು ಅವಾಗ ಹಿಂಡುದು ಇದು ಮಾಡಾಕತ್ತಿದ್ವು.
ಹ್ಮ್
ಸೋನಾರ್ ಸಿದ್ಧ ಗಿನ್ನ ಒಯ್ಬೇಕಂತೇಳಿ ದಿನಾಲು ಮಡಿ ಗಿನ್ನ ಒಯ್ಯಾಕೈತದ ಅವ್ನು. ಸೋಮರಾಯ ತುಕಾಪ್ರ ಅಡ್ಡಾಡಕೈತದ.
ಹ್ಮ್ ಹ್ಮ್
ಅವ್ ಅಡ್ಡಾಡ್ ನೋಡಿ ಅವ್ನು ಗುರು ಹೊರವಂಟ ಆತಂತ.
ಸೋನಾರ್ ಸಿದ್ಧ ಯಾರು?
ಸೋನಾರಿ ಸಿದ್ಧ ಭೈರವ ಅಂದ್ರೆ ರೇವಣ ಸಿದ್ಧನ ಅವತಾರ ಬರ್ತದೆ.
ಅವನು ತೀರ ಮತ್ತೆ
ಅಲ್ಲ, ಸೋನಾರ್ ಅಂದ್ರೆ ಅದು ಬಂಗಾರದ್ದು ಇದು ಬರುತ್ತಲ್ಲ, ಅದಕ್ಕೇನಾದ್ರು?
ಬಟ್ ಆದ್ರೆ ಇಲ್ಲ, ಅದು ಬಾರಾಮತಿಯ ಒಳಗಿನ ಒಬ್ಬ ಪಾಳೆಗಾರಿಕೆ ಮನೆತನ,
ಹ್ಮ್ ಹ್ಮ್ ಹ್ಮ್.
ಹಾಂ, ಸೋನಾರಿ ಭೈರವ ಅಂತಾರೆ, ಭೈರವ ಅಂತಾರೆ, ಮತ್ತು ಸೋನಾರಿ ಭೈರವ.
ಸೋನಾರಿ ಭೈರವ ಅಂತ.
ಹಾ.
ಅವನು ಸೋನಾರಿ ಸಿದ್ಧ ಅಂತ ಒಬ್ಬ ಹೀರೋ, ಟೈಟಲ್ ಹೀರೋ.
ಹಾಂ, ಸೋನಾರಿ ಸಿದ್ಧ ಭೈರವ. ಹ್ಞೂ,
ಹ್ಮ್.
ಅವನು ಬಾರಾಮತಿ ಒಳಗೆ ಪಾಳೆಗಾರಿಕೆ ಮನೆತನಕ್ಕೆ ಸೇರಿದವನು.
ಪಾಳೆಗಾರ ಒಟ್ಟು ಅವ ಪೂರ್ವ
ಬಾರಾಮತಿ
ಓಕೆ ಓಕೆ ಓಕೆ.
ಅವ್ರಿಗೆ.
ಮತ್ತು ತೇರಮತಿ ಅಂತ ಇದಾರೆ.
ಹಾ ಹಾ.
ಅವಾಗ ಅಂದತ್ತ ಮೂರು ಕಣ್ಣಿನ ಹುತ್ತಿನಾಗ ಅಲ್ಲೇ ಇರ್ತಾನಪ್ಪ, ಮೂರು ಕಣ್ಣಿನ ಹುತ್ತಿಗೆ ಅಲ್ಲೇ ಹಾಲು ಹಾಕ್ರಿ, ಜಕ್ಕಪ್ಪ ಮಾಳಪ್ಪನ ಹೊಟ್ಟೆ ನೋಡಿ ಉಣಸ್ರಿ, ನಾ ಉಣ್ಣಂಗೆ ಆತಂದತ್ತ.
ಹ್ಮ್. ಹಾ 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 ಹಾ.
ಇಲ್ಲ, ನಾ ಅದು ಇಡೀ ಇರೋ ಕಾರಣಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡಲಿಲ್ಲ. ಅದು ಇಡೀ ಪಾಳೆಗಾರಿಕೆ ಮನೆತನದಿಂದ ಜಕ್ಕಪ್ಪ ಮಾಳಿಂಗರಾಯ ಮನೆತನ ಪಶುಪಾಲನೆಗೆ ಪೂರ ಪಶುಗಳನ್ನ, ಗೋರಖ್ನಾಥನ ದನಗಳು.
ಹ್ಮ್ ಹ್ಮ್
ಹ್ಞೂ
ಹ್ಮ್
ಆ ಗೋರಖ್ನಾಥ ಹೇಳ್ತಾನೆ, ನನಗೆ ಈ ದನಗಳು ಇಷ್ಟೊಂದು ಕಿಲಾರುಗಳು ಇದಾರೆ ನನ್ನ ಕಡೆಗೆ, ಸಾಕಕ್ಕೆ ಯಾರು ಇಲ್ಲ ಅಂತ.
ಹ್ಮ್.
ಆಗ ಗೋರಖ್ನಾಥ ಹೇಳಿದಾಗ ಗೋರಖ್ನಾಥನ ಜೊತೆಗೆ ಯಾರು ಬರ್ತಾನೆ, ಮಾಳಿಂಗರಾಯ ಬೀರಪ್ಪನ ಜೊತೆಗೆ ಒಂದು ಒಪ್ಪಂದ ಮಾಡ್ಕೊಳ್ತಾರೆ, ನೀವು
ಹಾಂ,
ಓಕೆ ಓಕೆ.
ಇಲ್ಲಿಂದ ದನಗಾರಿಕೆ ಮಾಡಿ ಅಂತ.
ಹ್ಮ್ ಹ್ಮ್.
ಯಾಕಂದ್ರೆ ಅದು ಕೂಡ ಬಹಳ ಮುಖ್ಯ. ಬೇರೆ ಇಲ್ಲಿ ಬೀರಪ್ಪ ಏನ್ ಮಾಡ್ತಾನೆ, ಕುರಿಗಾರಿಕೆ ಮಾಡ್ತಿರ್ತಾನೆ, ಅಲ್ಲಿ ಗೋರಖ್ನಾಥ ದನಗಾರಿಕೆ ಮಾಡ್ತಿರ್ತಾನೆ.
ಹಾ ಹಾ ಹಾ.
ಹಾಗೇನಾಗುತ್ತೆ, ಮಾಳಿಂಗರಾಯನ ದನ ಯಾರನ್ನ ಜಕ್ಕಪ್ಪನ ದನಗಾರಿಕೆಗೆ ಬಿಟ್ಟು ಇವನ್ನ ಮಾಳಿಂಗರಾಯನ ಕರುಗಾರಿಕೆ ಕರ್ಕೋತಾರೆ.
ಕುರಿಗಾರಿಕೆ.
ಕುರಿಗಾರಿಕೆ
ಓಕೆ ಓಕೆ ಓಕೆ.
ಹ್ಞೂ
ಅಂದ್ರೆ ಅದು ದನಗಾರಿಕೆಯಿಂದ, ಆ ದನಗಾರಿಕೆ ಒಳಗಡೆನೆ ನೋಡಿ, ಈಗ ಕೋನಾಸುರ ಇದೆಯಲ್ಲ, ಕೋನಾಸುರ ಸಂಹಾರ ಇದೆಯಲ್ಲ,
ಹಾ
ಹ್ಞೂ
ಅದು ಎಮ್ಮೆಗಾರರ ಜೊತೆಗೆ ಜಗಳ ಮಾಡುವ,
ಹಾ.
ಹಾಂ, ಎಮ್ಮೆಗಾರ.
ಇವರು ಇವನ್ನ ಸತ್ತ ಎತ್ತನ ಪವಾಡ ಮಾಡೋದಿಲ್ಲ, ಆಕಳ ಸಾಕಾಣಿಕೆ ಮಾಡೋರ ಜೊತೆ ಜಗಳ ಮಾಡುವ.
ಹ್ಮ್. ಓಕೆ ಓಕೆ ಓಕೆ.
ಮತ್ತೆ ಆಮೇಲೆ ಇದು ಏನೇ ಬರ್ತಲ್ಲ ನಮ್ಗೆ, ಅದು ಕುರಿಗಾರಿಕೆ ಬರ್ತದೆ.
ಹ್ಮ್.
ಕುರಿಗಾರಿಕೆಯನ್ನ ಮುಖ್ಯ ಮೇನ್ ಸ್ಟ್ರೀಮಿಗೆ ತರುವ ಒಂದು ವಾಗ್ವಾದಗಳು ಎಲ್ಲವೂ.
ಹಾ ಹಾ ಹಾ.
ಈಗ ನೀವು ಅಲ್ಲಿ ಇಡೀ ಯಾರನ್ನ ಆಕಳ ಸಾಕಣೆ ಅಂದ್ರೆ ಗೂಳಿಯನ್ನು ಹೊರಗೆ ಹಾಕೋದು ಇದೆಯಲ್ಲ, ಅದು ರೂಪಕ ಏನಂದ್ರೆ ಗೂಳಿಯನ್ನ ಸಾಕಣೆ ಮಾಡುವ ಸಮುದಾಯವನ್ನ ಹೊರಗಡೆ ಹಾಕುವ ಸಂಕೇತ.
ಹ್ಮ್ ಹ್ಮ್. ಹಾ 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 ಹಾ. Okay okay.
ತುಂಬಾ ಅದ್ಭುತವಾದ ಪವಾಡಗಳಾಗಿದ್ದಾವೆ ಎಲ್ಲವೂ.
ಹಾಂ, ಹೌದು ಹೌದು.
ಹ್ಮ್
ಆಮೇಲೆ ಇದು ಏನಾಗುತ್ತೆ, ನಮ್ಮ ಬಾರಾಮತಿ ತೇರಮತಿ ಸಾಮ್ರ ಪಾಳೆಗಾರಿಕೆ ಮನೆತನದ ಮೂಲಕ ಸೋನಾರ್ ಅಲ್ಲಿ ದನ್ಗರ್ಸಿದ್ದಾರೆ, ಅಲ್ಲಿ
ಹಾಂ
ಹ್ಮ್ ಹ್ಮ್.
ಕುರಿಗಾರಲ್ಲ ಅವರು, ದನ್ಗರು.
ಹಾಂ, ದನಗಾರ
ಧನ್ಗರ್.
ಈ ಸ್ಟೆಪಾಲ್ಸ್ ಇದು ವೆಸ್ಟರ್ನ್ದು ಯಾವ ಫ್ಯಾಷನ್ ಡೈರೆಕ್ಷನ್ ವೆಸ್ಟರ್ನ್ ಇಂಡಿಯಾದ ಒಳಗಡೆ ಕೂಡ ನಾವು ಇವನು ಬರೆಯೋದು, ಶಾಂತಮಯ ಬರೆಯೋದು ಧನ್ಗರ್ ಅಂತಾನೆ ಬರೀತಾನೆ.
ಹ್ಮ್
ದನಗಾರ ದನಗಾರ
ಹ್ಮ್ ಹ್ಮ್
ಮೂಲವ್ರು ಧನ್ಗರ್ರು. ಧನ್ಗರಿಂದ ಹೆಂಗ ಹೇಗಾಯ್ತು, ಕುರಿಗಾರಿಕೆ ಶಿಫ್ಟ್ ಆಗ್ತಾರೆ. ಅವಾಗ ಡಿವೈಡೇಷನ್ ಆಗ್ತದೆ.
ಕುರಿಗಾರ.
ಹ್ಮ್
ಈ ಕುರಿಗಾರಿಕೆ ಏನಾಗ್ತದೆ, ನಾ ಕುರಿಗಾರ ಇದು ಪಶುಪಾಲನೆ ಏನಾಗ್ತದೆ ನಿಮ್ಗೆ ಗೊತ್ತಲ್ಲ. ಕುರಿಗಾರಿಕೆ ಮೊದ್ಲು ಏನಾಗುತ್ತೆ, ಎಮ್ಮೆ ಮತ್ತು ಸಾಕಾಣಿಕೆ, ಎಮ್ಮೆ ಅದು ಆಕಳು ಒಂದ್ ಗುಂಪಾಗುತ್ತೆ, ಕುರಿ ಒಂದ್ ಗುಂಪಾಗುತ್ತೆ.
ಹ್ಮ್.
ಆಮೇಲೆ ಡಿವೈಡೇಷನ್ ಆಗಿ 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 ಎಲ್ಲಿ ತನಕ ಬರುತ್ತೆ ಅಂದ್ರೆ ಅದು ಮೇಕೆ ಸಾಕುವ ಸಮುದಾಯ, ಮ್ಯಾಸ್ ಬೇಡ ಸಮುದಾಯ ತನಕ ಬರುತ್ತೆ, ಲಿಂಕ್ ಸಿಗುತ್ತೆ.
ಓ ಹೋ ಹೋ ಹೋ.
ಹಾಂ, ಬರೋ.
ಹ್ಮ್ ಹ್ಮ್
ಮೇ ಅಂದ್ರೆ ಮ್ಯಾ ಅನ್ನೋ ಪದ ಹೆಂಗ್ ಬಂದಂದ್ರೆ ಮ್ಯಾಸ್ ಬೇಡ, ಮೇಕೆಯಿಂದ ಬಂತು ಅಂತ.
ಹ್ಮ್ ಹ್ಮ್.
ಇಡೀ ಪಶುಪಾಲನೆ ಸಮುದಾಯ ಮ್ಯಾಸ್ ಬೇಡ ಆಯ್ತು, ಗೋ ಗೋವುಗಳನ್ನು ಸಾಕಿ ಸಮುದಾಯ ಗೊಲ್ಲ ಆಯ್ತು.
ಹಾ, ಹಂಗೆ ಡಿವೈಡ್ ಆಗಿದೆ.
ಅಲ್ಲಿವರೆಗೆ ಅಲ್ಲಿಂದ ಶುರುವಾದ ಕತೆ ಎಲ್ಲಿವರೆಗೆ ಅಂದ್ರೆ ಈ ಸಮುದಾಯಗಳು ವಿಂಗಡಣೆ ಮ್ಯಾಸ್ ಬೇಡರಾಗುವವರೆಗೂ, ಗೊಲ್ಲರಾಗುವವರೆಗೂ, ಕುಂಚಿಟ್ ಕುಂಚಿಟಿಗ ಒಕ್ಕಲಿಗರಾಗುವವರೆಗೂ ಅದು ವಿಸ್ತರಿಸಿಕೊಳ್ತದೆ ಆ ಕತೆ.
ಹಾ ಹಾ.
ಹೌದು.
ಎಲ್ಲಿದ ಕತೆ?
ಓಕೆ ಓಕೆ. ಹ್ಮ್.
ಸುಮಾರು ಪಶುಪಾಲನೆ ಆರಂಭವಾದ ಕತೆ ಈ ಸಮುದಾಯಗಳು ವಿಂಗಡಣೆ ಆಗುವವರೆಗೂ ತನ್ನನ್ನು ತಾನು ವಿಸ್ತರಿಸಿಕೊಳ್ತಾ ಹೋಗ್ತವೆ.
ಕತೆಯಿಂದ. Okay okay okay.
But ಇದು ಕತೆ.
ಹ್ಮ್
ಬಟ್ ಇವನ್ನ ನಾವು ಅವು ಏನಾದ್ವು ಇವೆಲ್ಲವೂ ಕೂಡ ನಾವು ಒಳಗ ಆ ಕಥೆಯ ಒಳಗಡೆ ಇದಾವೆ. ಸರ್ ಹೇಳ್ತದಾರಲ್ಲ ಈಗ, ಆ ಕಥೆಯ ಒಳಗಡೆ ಇವೆಲ್ಲ ಮೆಟಾಫರಿಕ್ ಆಗಿ ಬರ್ತಾ ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಬಟ್ ಅವ್ರಿಗೆ ಗೊತ್ತಿಲ್ಲ ಅವು ದನಗರ್ ಹೆಂಗಾದ್ರು, ಕುರಿಗರ್ ಹೆಂಗಾದ್ರು, ಯಾರಿಂದ ಅಂದ್ರು, ಬುಳ್ಳಪ್ಪನಿಂದ ಹೆಂಗಾಯ್ತು, ಮಾರ ಜಕ್ಕಪ್ಪನಿಂದ ಹೆಂಗಾಯ್ತು ಅಂತ
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಹಾಂ,
ಎಲ್ಲ ಕತೆ ಹೇಳ್ಕೊತ ಬರ್ತಾವ.
ಹ್ಮ್
ಈ ಇದರಲ್ಲಿ ಇಡೀ ಏನಾಗುತ್ತೆ, ಹಾಲುಮತ ಸಮುದಾಯದ ಕಥೆಯ ಒಳಗಡೆ ಎಲ್ಲ ಸಮುದಾಯಗಳ ವಿಂಗಡಣೆಯ ರೂಪಕ ಕಥೆಗಳು ನಮಗೆಲ್ಲ ಸಿಗ್ತಾ ಹೋಗ್ತವೆ.
ಬುಳ್ಳನ ಸ ಅವು ಗಾಣಿಗಾರ ಸಮಾಜ ಅವರು ವೆಂಕನಗೌಡ ಅಂತೇಳಿ.
ವೆಂಕನಗೌಡ.
ವೆಂಕನಗೌಡ ಅವನು ಮಾಳಪ್ಪ ಕುರಿ ಮೇಯ್ಸ್ಕೊತ ಹೋಗ್ತಾನೆ.
ಹ್ಮ್.
ಕುರಿ ಮೇಯ್ಸ್ಕೊತ ಹೋದ ಟೈಮದಲ್ಲಿ ಅವನು ಹಿಂದೆ ಕುದುರೆ ಮ್ಯಾಲ ಅಡ್ಡಾಡುದ್ರಿ.
ಹ್ಮ್.
ಅವನು ಗೌಡರು ಕುದುರೆ ಹೊತ್ಕೊಂಡು ಹೊಲ ನೋಡಾಕತ್ತ ಬರ್ಕೊಡ್ದನ ಅವ್ನ ಹೊಲದ ದಂಡೆಯಲ್ಲಿ ಮಾಳಪ್ಪ ಕುರಿ ಮೇಯ್ಸ್ತಾನೆ.
ಕುರಿ ಮೇಯಿಸ್ತಿರ್ತಾನೆ.
ಅವ ಮಕ್ಕಳು ಇದ್ದಿದ್ದಿಲ್ಲ ಗೌಡಗ. ಮಕ್ಕಳು ಅಲ್ದಾಗ ನಾನು ಬಂದವ ಏನೋ ಅವ್ನು ಕುರುಬ ನಾನು ಹೊಲ್ದಾಗ ಕುರಿ ಬಿಟ್ಟದನ ಮಗನ ಹೊಡಿತಲ್ಲ ಕುರಿ ನಾನು ಮಾಳಪ್ಪ ದೇವ್ರು ಅನ್ನೋದು ಅವ್ನು ಗೊತ್ತಲ್ಲ. ಮಗನ ಕುರಿ ಹೊಡಿತಲ್ಲ ನಾನು ಕುದುರೆ ಕೋಡ ತೊಗೊಂಡಾನ ಮಾಳಪ್ಪನ ಬಾರ್ ಬಾರ್ ಬೋಲೆ ಬಾರ್ ಬಾರ್ ಕೊಟ್ಟ ಯಾರ ಯಂಕನಗೌಡ.
ವೆಂಕನಗೌಡ.
ಅವ್ನು ಕಟ್ಯಾನ ಅವೇನು ಮಾಡಿರ್ತಾವ್ರೆ ಬರ್ತ ಹೋಗಿ ಮನ್ಯಾಗ ಅವನು ಹೆಂಡತಿ ಕೂತಿರ್ತಾವ. ಇವು ಶೀಲ ಹಿಂದೆ ಇವನು ಕುರ್ಬನ ಒಬ್ಬನೇ ಮುಟ್ಟಿ ಬಡ್ದು ಬಂದನು ಮತ್ತೆ ಕುಡ್ದು ಹೊಡ್ಕೊಂಡು ಹೋಗತ್ತ ಕುರಿ ಅಂತ ಮಾಳಪ್ಪ ಹೋಗಿ ಕುರಿ ಅಂತ ಹೊಡ್ಕೊಂಡು ಹೋದ ಮನೆಗೆ ಹೋಗ್ತಾನ. ಮನೆಗೆ ಕುರ್ಬನ ಮುಟ್ಟಿ ಒಬ್ಬನ ಬಡ್ದು ಬಂದನು ಒಂದು ನೀರು ತೊಗೊಂಬ ಅಂತ ಆಕೆ ನ್ಯಾಳ್ತಿರ್ತಾಳೆ. ಏನು ಕುರ್ಬನ ಇಲ್ಲಿ ಬಡ್ದ ದವಳವನ ನನ್ನ ಬಡ್ದು ಹೋಗಿ ನೋಡ್ತಾನೆ ಮೇಲ ತಿಳ್ನಾತ್ರ ಆಡಿತ್ತು. ಅವ ಕುರ್ಬಲ್ಲ ದೇವ್ರದಾನ ನಾನು ಹೊಳ್ಳಿ ಕುದುರೆ ತೊಗೊಂಡು ಬಂದು ಬರ್ತಾನೆ. ಎಲ್ಲಿ ಮಾಳಿಂಗರಾಯನ ಬಲ್ಲಿ ಅವಳ ತಾಯಿ ಒಂದು ಬನ್ನಿ ಗಿಡದ ನ್ಯಾಳಿ ಕೂತಿರ್ತಾನೆ ಮಾಳಪ್ಪ. ಬ ಕುಂತ ಪೆಟ್ಟಿಗೆ ನಾನು ನೀವೇನೋ ಕುದುರೆ ತೊಗೊಂಡು ಬರ್ತಾನ್ರಲ್ಲ ಗೌಡ ಮತ್ತೇನು ಬಡಿಬೇಕಂತ ಬಂದಾನ ಅದಕ್ಕೆ ಬಂದಾನ ಬಾಂಧ ಗಪ್ಪ ಅಬ್ಬಾರ ಅಂತ ತೇಕೊಂಡು ಕುಂತಿರ್ತಾನು. ಬಂದಾನ ಬುದ್ಧಿಗೆ ಸಾಷ್ಟಾಂಗ ಹಾಕ್ತಾನೆ. ಅಪ್ಪ ಮತ್ತು ನಾನು ನಿನ್ನ ಬಡ್ದದ್ದು ಬರ್ತಲ್ಲ ಹೋಗಿ ನಾನು ನಿನಗೆ ದೇವ್ರ ಅನ್ನೋದು ಗೊತ್ತಲ್ಲಪ್ಪ ಮನ್ಯಾಗ ನಾನು ಹೆಂಡ್ತಿ ಕೂತಾವು ಚಲೋ ಆತು ಅಲ್ಲೋ ಮಗನ ನಿನ್ನ ಹೆಂಡ್ತಿಗೆ ಬರ್ದು ಕೂತಾರ ಮಕ್ಕಳೆಲ್ಲ ನನಗೆ ಚಲೋ ಆತು ಮ ಒಂದು ಮಗ ಹುಡ್ತೈತಿ ಗಂಡು ಮಗ ಅದು ನನಗೆ ಕೊಟ್ಟು ಬಿಡಪ್ಪ ಅಂತ ಮಾಳಪ್ಪ.
ಹ್ಮ್ ಹ್ಮ್
ಅಪ್ಪ ನನ್ನ ಮಕ್ಕಳು ಸಂತಾನಲ್ಲ ನೀನು ಭಾಳ ಬಂಗಾರ ಗಂಡು ಮಗ ಹುಡ್ತಾರೆ ನಾನು ನಿನಗೆ ಕೊಟ್ಟರೆ ಬರ್ತಾನೋ ಭಂಡಾರ ಕೊಡಗಾರ ಅಂತ ಭಂಡಾರ ಕೊಟ್ಟ.
ಹಾ ಹಾ ಹಾ.
ಅವಾಗ ಹೆಂಡ್ತಿ ಅದ ಅದ್ರಿಂದ ಹೊಟ್ಟಿನಾಗಿ ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅವನು ವಚನ ಕೊಟ್ಟು ಹೋಗಿರ್ತಾನ ಕೂಡ. ಅವಾಗ ಹೊಟ್ಟೆ ಹಾಕಾಳು ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗಿದು ಗೌಡ ಹೊಟ್ಟೆ ಕಿಡಿಯಾಕತ್ತಿತ್ತು ಗಂಡ ಮಗನ ಹುಡ್ತಿ ಆತ ಹುಡುಗ ಮೂರೆರಡು ದಿವಸ ಆದರೂ ಹಿಂತ ಮುಂದೆ ಒಟ್ಟೆ ಹೇಳಿ ನೀವು ಯಾರ ಎಂಕನ್ ಕೊಡೋ ಹಿಂತ ಮುಂದೆ ಹೇಳಿಲ್ರಿ ನೀವು.
ಹ್ಮ್ ಹ್ಮ್. ಹಾ ಹಾ ಕೊಡಕ್ಕಾಗುತ್ತಲ್ಲ.
ಕೊಡ್ದಂತ ಕೊಡ್ದಾಕತ್ತೆ ತಿಳಿಲ್ಲ. ಆಕೆ ಹೆಂಡತಿ ಇಲ್ಲದಲ್ಲಿ ಹೌಸಿ ಆತು.
ಹಾ ಹಾ.
ಇವ ಏನು ಮಾಡೋದು ಬಂಗಾರ ತಮಗ ಹುಟ್ಟೈತಿ ಇದನ್ನ ಹೆಂಗೆ ಕೊಡೋದು ಗೌಡಗೆ ಚಿಂತೆ ಬಂತು. ಗೌಡಗೆ ಚಿಂತೆ ಬರೋಣ ಗೌಡ ಏನು ಮಾಡಿದ ಹೊಟ್ಯಾಗ ಮನದಾಗ ಕೊರಗಾಕೈತಿತ್ತು ಅವಾಗ.
ಹಾ.
ಒಂದು ಮೂರೆರಡು ದಿವಸ ಆತು ಒಂದು ತಿಂಗಳು ಅದು ಕಳಿಸಿಲ್ಲ. ರಾತ್ರಿ ತೊಟ್ಟಲ್ದಾಗ ಕೂಸು ಮಾಯ ಆಯ್ತು.
ಹಾ.
ತೊಟ್ಟಲ್ದಾಗ ಕೂಸು ಮಾಯ ಆಗಿತ್ತು. ಹೆಂಡತಿ ಗಡಬಡ್ಸಕೈತಳು ತಿಳ್ಕೊಂಡಿದ್ದ ಗೌಡ ಅಲ್ಲಿ ಬಡ್ದದ್ದು ಬರ್ತಾ ಇಲ್ಲಿ ಬಂದು ಕೂತಾವು ಕೂಸು ಅಲ್ಲಿ ಹೋಗುದೇನು ದೊಡ್ಡ ಮಾತಲ್ಲ ಏನು ಗಡಬಡ್ಸಕ್ಕೆ ಹೋಗ್ಬೇಡ ಅಂದ ಅವಾಗ ಹೆಂಡ್ತಿ.
ಅವ ಹಾ ಹಾ.
ಏನು ಗಡಬಡ್ಸಕ್ಕೆ ಹೋಗ್ಬೇಡ ಮಗ ಅಲ್ಲಿ ಅದಾನು ಹೋಗೋಣ ಮತ್ತೆ ಅವ್ನ ಪಾದಕ್ಕೆ ಬಂದು ಕೇಳಿದಾಗ ನಾವು ಉದ್ಧಾರ ಆಗೋದು ಅನ್ಕತ್ತನ ಆಗಂಗಲ್ಲ ನಡಿ ಹೋಗೋಣ ನಾನು ಹೆಂಡತಿ ಕರ್ಕೊಂಡು ಬೀಜ ಗುತ್ತಿ ಮಾಡಿ ಬಂದ ಮಾಳಪ್ಪ ದಡ್ಡಿ ಬಾಗಲ್ಲ ಕೂಸ ಆಡ್ತ
ಹಾ ಹಾ ಹಾ.
ಪಾರ್ವಗೌಡ ಬಂದಿ ಅಂದತ್ತ ಯಾ ಮಗನ ಒಯ್ಯಾಕ ಬಂದಿ ಅಂದತ್ತ ಇಲ್ಲ.